ಅಷ್ಟೇ ಇಲ್ಲ ಬಿಡ. ಹೋಯ್ತು ಇನ್ನಟ್ಟು. केलिया स्मरण सकळ आदिविद्यांच करण, तेची वंदे श्री गुरुचरण. ಶ್ರೀ ಗುರುಚಿ सकल गुण निधान करुणा वरुणालय ಭಕ್ತವತ್ಸಲ ಪರಬ್ರಹ್ಮ ಪರಮಾತ್ಮ ರುಕ್ಮಣಿ ಸಹಿತವಾಗಿ ಪಾಂಡುರಂಗನ ಚರಣ ಕಮಲಕ್ಕ ನನ್ನ ಕೋಟಿ ಕೋಟಿ ವಂದನೆ ಸಲ್ಲಿಸುತ್ತಾ, ಪುಣ್ಯಾತ್ಮರೇ, ಇಲ್ಲಿ ಏನಂತ ಹೇಳ್ತಾರಂತಂದ್ರ 9ನೇ ಅಧ್ಯಾಯದೊಳಗ ಗುಹ್ಯ ಜ್ಞಾನ ರಾಜವಿದ್ಯಾ ರಾಜಗುಹ್ಯ ಯಜ್ಞದೊಳಗ ಕಡೆ ಶ್ಲೋಕಿನಾಗ ಮನ್ಮನ ಭವ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕರೋ ಮಾಮೇ ವೈಶಸ್ಯ ಯುಕ್ತೆ ಮಹಾತ್ಮ ನಂ ಮತ್ಪರಾಯಣ. ಶ್ರೀಕೃಷ್ಣ ಪರಮಾತ್ಮ ಏನಂತ ಹೇಳ್ಕೊಂಡ್ ಬರ್ತಾನಂತಂದ್ರ, ಒಮ್ಮೆ ನಮಗ ಪ್ರಥಮ ನಮಸ್ಕಾರ ಮಾಡವ್ರಾಗ್ರಿ ಅಂತಾನ. ನೀವು 10 ಸಲ ಅಲ್ಲ, 1000 ಸಲ ಅಲ್ಲ, ಒಮ್ಮೆ ನಮಸ್ಕಾರ ಮಾಡ್ರಿ. ಅದು ಹೆಂಗ್ ಮಾಡ್ರಿ ಅಂತ ಹೇಳ್ತಾನಂತಂದ್ರ, ಮನ್ಮನ ಭವ ಮದ್ಭಕ್ತೋ ಮಧ್ಯಾಜಿ ಮಾಂ ನಮಸ್ಕರು. ನಮಸ್ಕಾರ ಮಾಡಿದ್ರ ನಾನು ಎಲ್ಲಿದ್ರು ಬೇಗ ನಿನ್ನಂತೇಳಿ ಓಡಿ ಬರ್ಬೇಕು, ಹಂಗ ನಮಸ್ಕಾರ ಮಾಡು ಅಂತನ್ರಿ. ಮತ್ ನಾವು ದಿನಾ ನಮಸ್ಕಾರ ಮಾಡ್ತೇವ್ರಿ, ಮತ್ತ ನೀವು ಒಂದ್ ಮಾಡಂತೀರಲ್ಲ ಅನ್ಬೋದಲ್ಲ. ಅದಕ್ಕೆ ಇಲ್ಲಿ ಏನಂತಾನಂದ್ರ ಪರಮಾತ್ಮ ನಮಸ್ಕಾರವನ್ನ ಮಾಡುದ್ರಲ್ಲಿ ಪರ್ಯದ ನಿನ್ನ ಒಳಗಿಂದ ರೋಮಾಂತರ ನಮಸ್ಕಾರ ಮಾಡ್ಬೇಕಾಗಿತ್ತು ಪರಮಾತ್ಮ. ಅಂದ್ರೆ ಕಂಠದಿಂದ ಮಾಡಿದ್ರೆ ಪ್ರಯೋಜನ ಇಲ್ಲ. ಮನ್ಮನ ಭವ ಮದ್ಭಕ್ತ ಅಂದ್ರ ಈ ಭವ ಬಂಧನದಿಂದ ದಾಟಬೇಕಾದ್ರೆ ಒಮ್ಮೆ ನಮಸ್ಕಾರ ಮಾಡವನಾಗು ಅರ್ಜುನ ಅಂತಾನ್ರಿ ಪರಮಾತ್ಮ. ಅರ್ಜುನ ಒಮ್ಮೆ ನಮಸ್ಕಾರ ಮಾಡು. ಆ ನಮಸ್ಕಾರವನ್ನ ಮಾಡಿದ್ರ ಅದು ಹೆಂಗಾಗಿರ್ಬೇಕಂದ್ರೆ ಜಗತ್ತ ಕಲ್ಯಾಣ ಆಗಿರ್ಬೇಕು. ಜಗಾಚ ಕಲ್ಯಾಣ ಸಂತಾಚ ವಿಭೂತಿ ದೇಯ ಕಷ್ಟವಿತಿ ಪರ ಉಪಕಾರ. ಅಂದ್ರ ಸಂತರು ಶರಣರು ಮಹಾತ್ಮರು ಏನಂತ ಹೇಳ್ತಾರಂದ್ರ ಜಗತ್ತ ಕಲ್ಯಾಣಕ್ಕೆ ಬಂದವರು, ಜಗತ್ತ ಕಲ್ಯಾಣ, ಜಗತ್ತನ್ನ ಕಲ್ಯಾಣ ಮಾಡಿದವರು. ಆದ್ರೆ ಈ ನಮಸ್ಕಾರ ಮಾಡ್ಬೇಕಾದ್ರ ನಮ್ಮ ಒಳಗಿಂದ ಏನ್ ಹೋಗ್ಬೇಕು ಅಂತಾನ ಅರ್ಜುನ. ನಮ್ಮ ಒಳಗಿಂದ ಏನ್ ಹೋಗ್ಬೇಕಪ್ಪ ಪರಮಾತ್ಮ ಅಂತ ಕೇಳ್ತಾನ. ಅವಾಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ, ನೀನು ಯಾಗವೂ ಮಾಡು, ಭೋಗವು ಮಾಡು, ತ್ಯಾಗವು ಮಾಡು, ಏನಾದ್ರೂ ಮಾಡು, ಆದ್ರ ನಿನ್ನ ಒಳಗಿಂದ ಅಹಂಕಾರ ಮೊದಲು ಹೋಗ್ಲಿ ಅಂತ ಹೇಳ್ತಾ ಇದ್ದಾನೆ. ನಿನ್ನ ಒಳಗಿನ ಅಹಂಕಾರ ಎಲ್ಲಿ ತನ ಹೋಗೋದಿಲ್ಲ, ಅಲ್ಲಿ ತನ ಓಂಕಾರ ಎಂದು ಪ್ರಾಪ್ತಿಯಾಗುವುದಿಲ್ಲ ಅರ್ಜುನ ಅಂತನ್ರಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ. ಮನ್ಮನ ಭವ ಮದ್ಭಕ್ತೋ ಮದ್ಯಾಜಿ ನಾಮ ನಮಸ್ಕರೋ. ನೀನು ನನ್ನವನಾಗು, ನೀನು ಸದಾ ನನ್ನ ನಾಮ ಸ್ಮರಣೆ ಮಾಡವನಾಗು, ನನ್ನ ಮೇಲೆ ಸದಾ ಚಿಂತನೆ ಮಾಡು. ಅಂದ್ರ ನನ್ನ ಚಿಂತನೆ ನೀ ಮಾಡಿದ್ರೆ ನಿನ್ನ ಚಿಂತನೆ ನಾನು ಮಾಡ್ತೇನೆ ಅಂತನ್ರಿ ಪರಮಾತ್ಮ. ನಿನ್ನ ಚಿಂತನೆ ನಾನು ಮಾಡ್ತೇನೆ ಅಂತಾನ. ಭೀಷ್ಮಚಾರಿ ಇಚ್ಛಾಮರಣಿ, ಆ ಭೀಷ್ಮಚಾರಿ ಇಚ್ಛಾಮರಣಿ ನಾಳೆ ದಿನ ಯುದ್ಧದೊಳಗ ಅರ್ಜುನನ ಕೊಲ್ತೇನಂತ ಶಪಥ ಮಾಡಿದ್ದ. ಅರ್ಜುನನ ಕೊಲ್ತೇನಂತ ಶಪಥ ಮಾಡಿದ್ದ. ಶಪಥ ಮಾಡಿದಾಗ ಅರ್ಜುನ ಏನ್ರಿ ಅಂದ್ರ ಆರಾಮ ಸೀರವಾಗಿ ಮಕ್ಕೊಂಡಿದ್ದ. ಶ್ರೀಕೃಷ್ಣ ಪರಮಾತ್ಮ ಪಾಂಡವರಂತೇಳಿ ಬಂದ. ಪಾಂಡವರಂತೇಳಿ ಬಂದಾಗ ಪಾಂಡವರು ಅರ್ಜುನನ್ನ ಎಷ್ಟೊತ್ತಿದ್ರು ನಾಳೆ ದಿನ ಕೊಲ್ತಾನ ಭೀಷ್ಮಾಚಾರಿ ಅಂತ ಅವ್ರಿಗೆ ದುಃಖವಾಗಿತ್ತು. ಪಾಂಡವರು ಎಲ್ಲಾರು ಅಳಾಕತ್ತಿದ್ರು. ಪಾಂಡವರು ಎಲ್ಲಾರು ಅಳುವಾಗ ಯಾರ್ ಸಾವೈತ್ರಿ? ಅರ್ಜುನನ ಸಾವೈತಿ. ಪಾಂಡವರು ಅಳತಾರ, ಶ್ರೀಕೃಷ್ಣ ಪರಮಾತ್ಮನು ಅವ್ರು ಕೂಡ ಕಣ್ಣೀರ್ ತೆಗಿಯತ್ತಾನ ನೋಡ್ರಿ. ನಾಟ್ಯ ಮಾಡಿದ ಪರಮಾತ್ಮ ಕಣ್ಣೀರ್ ತೆಗದ. ಅವಾಗ ಹೋಗಿ ಅರ್ಜುನ ಆರಾಮ್ ಸೀರೆ ಮಕ್ಕೊಂಡಿದ್ದ. ಅವನ ತೊಡಿ ಮ್ಯಾಲ ಕೈ ಹೊಡಿದ. ಒಂದ ಕೈ ಹೊಡಿದ ತೊಡಿ ಮ್ಯಾಲ. ಅರ್ಜುನ್ಗೆ ಹೆಂಗಾಗಿತ್ರಿ ಅಂದ್ರೆ ಸಿಡಲ್ ಹೊಡೆದಂಗಾಗಿತ್ತಂತ. ಬರೇ ಕೈ ಮ್ಯಾಗ ತೊಡಿ ಮ್ಯಾಲ ಬರೇ ಕೈ ಇಟ್ರ ನಮ್ ನಿಮ್ನಲ್ಲಿ ಬಿಡ್ರಿ, ನಿದ್ದೆ ಹತ್ತಿರ ಕೆಲವೊಬ್ರನ್ನ ಎಳ್ದ್ ಹಾಕಿದ್ರು ಎಚ್ಚರ ಆಗೋದಿಲ್ಲ. ಅಂದ್ರ ಮನುಷ್ಯ ನಿದ್ದೆ ಮಾಡಿದ್ರು ಅದು ಹತೋಟಿ ಒಳಗಿರ್ಬೇಕಂತ, ಹತೋಟಿ ಬಿಟ್ಟು ಹೋಗ್ಬಾರ್ದು. ಇಲ್ಲೇನಂತಾರ, ನೀ ನಡಿದ್ರಾಗು ಹತೋಟಿ ಇರಬೇಕು, ಹಗರ್ಕನ್ನು ನಡಿಯಂಗಿಲ್ಲ, ಜೋರು ನಡಿಯಂಗಿಲ್ಲ ಅಂತ್ರಿ. ಮತ್ತ ಊಟ ಮಾಡೋದ್ರಾಗ ಅತಿನೂ ಉಣ್ಬಾರ್ದಂತ, ಅತಿ ಕಡಿಮೆನೂ ಉಣ್ಬಾರ್ದಂತ. ಮತ್ತು ಸೇವಾ ಮಾಡುವಾಗ ಹೇಳ್ತಾ ಇದ್ದಾನೆ ಪರಮಾತ್ಮ, ನೀ ಅತಿ ಸೇವಾನು ಮಾಡಬಾರ್ದು, ಅತಿ ಕಡಿಮೆನೂ ಮಾಡಬಾರ್ದು ಅಂತ ಹೇಳ್ತಾನೆ. ಅಂದ್ರ ಇಲ್ಲೇನಂದ್ರ ಒಂದ ಲೆವೆಲ್ ಇರ್ಬೇಕಂತ ಹೇಳ್ತಾ ಇದ್ದಾನೆ. ಅವಾಗ ಭಗವಂತ ಹೋಗಿ ತೊಡಿ ಮ್ಯಾಲ ಕೈ ಇಟ್ಟ ಅರ್ಜುನನ ತೊಡಿ ಮ್ಯಾಲ. ಅರ್ಜುನ್ಗೆ ಸಿಡಲು ಹೊಡೆದಂಗಾಗಿತ್ತಂತ. ಏನೋ ಅರ್ಜುನ, ಎಷ್ಟು ರಾವ ದೇವಂತ ಪರಮಾತ್ಮ, ಯಪ್ಪ ನಿನ್ನ ಆಶೀರ್ವಾದ ಆತು, ನಿನಗೆ ತುಂಬಾ ನಮಸ್ಕಾರ ಅಂತ ಹೇಳಿದ ಅರ್ಜುನ. ಏನೋ ಅರ್ಜುನ, ನಾಳೆ ಭೀಷ್ಮಾಚಾರಿ ನಿನ್ನ ಮರಣವನ್ನ ಮಾಡ್ತೇನೆ ಅಂತ ಹೇಳ್ಬಿಟ್ಟಾನ ರಣದೊಳಗ. ಅವ ಇಚ್ಛಾ ಮರಣಿ, ಅವನು ಕೊಲ್ಲವ್ರು ಯಾರು ಇಲ್ಲ. ಮತ್ತ ಅವ ಇಚ್ಛಾ ಮರಣಿ, ಅವ್ ಯಾವಾಗ ಸಾವು ಬೇಡ್ಕೊಂತಾನ ಅವತ್ತೇ ಸಾವು ಆಗ್ತೈತಿ, ಅಲ್ಲಿ ಮಟ್ಟ ಸಾವಾಗುದಿಲ್ಲ. ಮತ್ತ ನಿಂದು ನಿನ್ ಹೆಂಗ ಬಿಡ್ತಾನವ ಅಂತ ಕೇಳಿದ್ರಿ. ಅವಾಗ ಅರ್ಜುನ ಒಂದ್ ಮಾತು ಹೇಳ್ತಾ ಇದ್ದಾನೆ. ಏನಂತ ಹೇಳಿದ್ದಾರೆ ಅರ್ಜುನ? ಯಪ್ಪ ಪರಮಾತ್ಮ ಪಾಂಡುರಂಗ ಹೇಳ್ತಾನ್ರಿ ಶ್ರೀಕೃಷ್ಣ ಪರಮಾತ್ಮನಿಗೆ, ತಾಯಿ ಕೂಸಿನ ಕೊಲ್ಲಾಕ ಅಂಜತಾಳೇನ ಅಂತ ಕೇಳಿದ. ಆಕಿ ತಾಯಿ ಕೂಸಿನ ಕೊಲ್ಲಾಕ ಮನಸ್ಸು ಆಗ್ತತಿ ಆಕಿಗೆ ಅಂತ ಕೇಳಿದ. ಅವಾಗ ಯಾಕಪ್ಪ ಈ ಮಾತು ಅಂದ ಶ್ರೀಕೃಷ್ಣ ಪರಮಾತ್ಮ, ತಾಯಿ ಕೂಸಿನ ತನ್ನ ಪ್ರಾಣ ಆದ್ರೂ ಕೊಟ್ಟು ಆ ಕೂಸಿನ ಬದುಕಸಾಕ ಆ ತಾಯಿ ಧೀರನಾಗಿ ನಿಲ್ತಾಳ. ಹಂಗ ನನ್ನ ಸಾವೈತಿ, ನೀ ಯಾಕ ಚಿಂತೆ ಮಾಡವಲ್ದಿ ಅಂತಿದ್ ಕರೆ, ನಿನ್ನ ಪ್ರಾಣ ಆದ್ರೂ ತಕೊಂಡು ನಾನು ಉಳಿಸ್ತಿ ಅಂತ ನಿನ್ನ ಮ್ಯಾಲ ನಂದು ಭರಾಸೆ ಐತಿ ಅಂದಾರಿ ಪರಮಾತ್ಮ. ನಿನ್ನ ಮ್ಯಾಲ ನಂದು ಭರಾಸೆ ಐತಿ ಅಂದಾರಿ. ಯಾರ? ಅರ್ಜುನ ಹೇಳಿದಾರೆ ಈ ಮಾತನ್ನು. ಅಲ್ಲೋ, ನನಗರ ಹೆಂಗ್ ಉಳ್ಸಾಕ್ ಬರ್ತೈತಿ? ನಾನು ಶಸ್ತ್ರ ಹಿಡಿಯೋದಿಲ್ಲ, ಬಾಣ ಹಿಡಿಯೋಂಗಿಲ್ಲ, ನಾನು ಯುದ್ಧ ಮಾಡಾಕ್ ಬರೋಂಗಿಲ್ಲ, ಮತ್ತ ನಾ ಹೆಂಗ ನಿನ್ನ ಉಳ್ಸಾಕ್ ಬರ್ತೈತಿ ಅಂದಾರಿ. ಅವಾಗ ಪರಮಾತ್ಮ ಅರ್ಜುನ್ ಹೇಳ್ತಾನ್ರಿ ಒಂದ್ ಮಾತ, ಭಗವಂತ, ನೀ ಬರೇ ನನ್ನ ಹಿಂದಿದ್ರ ಸಾಕು, ಆದ್ರೆ ನೀ ಏನಾದ್ರೂ ಮಾಡಿ ಉಳಿಸೇ ಉಳಿಸ್ತಿ ಅಂದ. ಹೆಂಗ್ ಉಳ್ಸಾಕ್ ಆಗ್ತೈತಿ ಅರ್ಜುನ ಅಂದ. ಅವಾಗ ಅರ್ಜುನ ಒಂದ್ ಮಾತು ಹೇಳ್ತಾನ್ರಿ. ಏನಂತ ಹೇಳ್ತಾನಂತಂದ್ರ, ಈ ಭೂಮಿ ಮ್ಯಾಲ ಒಂದು ಕೋಳಿ ಐತಿ, ಕೋಳಿ. ಅದು ಮರಿ ತಗೊಂಡ್ ಆಡ್ತಿರ್ತೈತಿ. ಆ ಕೋಳಿ ಮರಿ ತಗೊಂಡ್ ಆಡುವಾಗ ಹದ್ದು ಬರ್ತೈತ್ರಿ, ಒಂದು ಮರಿ ತಗೊಂಡ್ ಹೋಗ್ಬೇಕಂತ ಹೇಳಿ. ಹದ್ದು ಮರಿ ತಗೊಂಡ್ ಹೋಗ್ಬೇಕಂತ ಬಂದಾಗ ಅದು ಕೂಗ್ ಹೊಡಿತೈತಿ ಆ ಕೋಳಿ. ಕೂಗು ಹೊಡೆದಾಗ ಆ ಮರಿ ಎಲ್ಲ ಅದ್ರ ಬುಡದೊಳಗ್ ಮುಚ್ಕೊಂಡ್ಬಿಡ್ತೈತ್ರಿ. ಬುಡದೊಳಗ್ ಮುಚ್ಕೊಂಡಾಗ ಆ ಹದ್ದ, ನಾ ಪ್ರಸಾದ ತಗೊಂಡ್ ಹೋಗ್ಬೇಕಂತ ಬಂದಿದ್ದೆ, ಇದೆಲ್ಲಿ ದೊಡ್ಡದ್ ನೀಗ್ತೈತೆ ಅಂತ ಮತ್ ಹೊಳ್ಳಿ ಹೋತಂತ್ರಿ. ಅದು ಹೊಳ್ಳಿ ಹೋಗ್ಬಿಡ್ತಂತೆ. ಹಂಗ ಪರಮಾತ್ಮ, ಅದು ಅರವಿಲ್ಲದ ಕೋಳಿ, ಅದಕ್ಕೆ ಅರವಿಲ್ಲ ಆ ಕೋಳಿಗೆ. ಆದ್ರ ತನ್ನ ಮಕ್ಕಳನ್ನ ಪ್ರಾಣವನ್ನ ಉಳಿಸಿ ಅದೇನ್ ಮಾಡ್ತು? ನಾ ಸತ್ರ ಸಾಯ್ಲಿ, ನನ್ನ ಮಕ್ಕಳು ಉಳಿದ್ರ ಸಾಕಂತೇಳಿ ಆ ಕೋಳಿ ತನ್ನ ಮರಿಗಳನ್ನು ಇಟ್ಕೊಂಡು ಕುಂತು. ಹದ್ದು ಇದಕ್ಕೆ ನೀಗುದಿಲ್ಲ ಅಂತ ಹದ್ದು ಹೊಳ್ಳಿ ಹೋತು. ಅದು ಅರಿವಿಲ್ಲದ ಪ್ರಾಣಿ ತಮ್ಮ ಕೂಸಿನ ಉಳಿಸಾಕ ಪ್ರಯತ್ನ ಮಾಡೈತಿ. ನೀ ಅರಿವಿದ್ದ ಪರಮಾತ್ಮನದಿ, ನನ್ನ ಉಳಿಸ್ಲಿಲ್ಲ ಅಂದ್ರ ನಿನಗೆ ಹೆಂಗಾರ ದೇವ್ರ ಅಂದಾರೋ ಭಗವಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತಾನ್ರಿ ಪರಮಾತ್ಮ. ಮುಂದ ಯುದ್ಧ ಪ್ರಾರಂಭದೊಳಗೆ ಹೋಗಿ ನಿಂತರು. ಪ್ರಾರಂಭದೊಳಗೆ ನಿಂತಾಗ ಭೀಷ್ಮಾಚಾರ್ಯ ಹೇಳಿದ, ಏ ಅರ್ಜುನ, ನನ್ನಿಂದ ಇವತ್ತು ನೀನು ಸಂಹಾರ ಆಗ್ತೀಯ ಅಂದ.
ಆಗ್ಲಿ ನನ್ನ ನಿನ್ನ ಇದ್ದ ಅಂತ ಇದ್ದ ನಡೀತು. ಶ್ರೀಕೃಷ್ಣ ಪರಮಾತ್ಮನಿಗ ಒಂದ ಮಾತು ಹೇಳಿದ್ದಾರೆ ಭೀಷ್ಮಾಚಾರಿ, ನೀನು ಶಾಸ್ತ್ರ ಹಿಡಿಯೋದಿಲ್ಲ, ಬಾಣ ಹಿಡಿಯುವುದಿಲ್ಲ ಅಂತ ಹೇಳಿಯಲ್ಲ, ನಿನ್ನ ರಣರಂಗದೊಳಗೆ ನಾ ಹಿಡಿಸೇ ತೋರಿಸ್ತೇನೆ ಅಂತ ಹೇಳಿದ್ದಾರೆ ಭೀಷ್ಮಾಚಾರಿ. ಸಾಮಾನ್ಯದ ಮಲ್ಲ ಭೀಷ್ಮಾಚಾರಿ, ಗಂಗಾದೇವಿ ಮಗ, ನೀನು ಹಿಡಿಸೇ ತೀರ್ತೇನೆ ಅಂತ ಹೇಳಿದ್ದ. ರಣದೊಳಗ ನಡಿತ್ರಿ ಬಿದ್ದ. ಆ ವಿದ್ಯದೊಳಗ ಏನಾತ್ರಿ ಅಂದ್ರ ಪರಮಾತ್ಮ ಇನ್ನ ಅರ್ಜುನನ ಕೊಲ್ತಾನ ಭೀಷ್ಮಾಚಾರಿ ಅಂತ ಹೇಳಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆ ರಥದ ಗಾಲಿಯನ್ನ ತಗೊಂಡ ಹೆತ್ಕೊಂಡ ನಿಂತಾರಿ ಇವನು ಭೀಷ್ಮಾಚಾರಿ ನೋಡಿ. ಅವಾಗ ಹೇಳ್ತಾನ ಭೀಷ್ಮಾಚಾರಿ, ಏ ಭಗವಂತ, ಅರ್ಜುನ್ ಬೇಕಾದ್ರೆ ನಾನು ಕೊಲ್ಲಿ, ನಾ ಧರ್ಮಕ್ಕಾಗಿ ಇವತ್ತು ನಾನು ಸರಿತೆ, ನನ್ನ ಪ್ರಾಣ ಹೋದ್ರು ಚಿಂತೆ ಇಲ್ಲ, ಆದ್ರೆ ನೀ ಕೆಲಸ ಮಾಡಬೇಡ ಅಂದಾರಿ. ಯಾಕಂದವ, ಮತ್ತ ನೀನು ಬಿಲ್ ಹಿಡಿಯೋದಿಲ್ಲ, ಬಾನು ಹೊಡಿಯೋದಿಲ್ಲ, ಶಸ್ತ್ರಗಳನ್ನು ಹಿಡಿಯುವುದಿಲ್ಲ ಅಂದಿ, ಮತ್ತೆ ನೀ ಹಿಡಿದ್ಯಾಕ ಅಂತ ಕೇಳಿದ. ಇದು ಗಾಲಿ ರೀ ಅಂದಾರಿ ಪರಮಾತ್ಮ. ಇದು ಗಾಲಿ ಅಂದ, ಮತ್ತ ಅದ್ರಲ್ಲಿ ಹೊಡೆದ್ರೆ ನನ್ನ ಪ್ರಾಣ ಹೊಕ್ಕತ್ತಿಲ್ಲ ಅಂತ ಕೇಳಿದ. ಅವಾಗ ಪರಮಾತ್ಮನಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಆ ರಣದೊಳಗ ಚಂಡ ಬಾಗಿಸಿ ನಿಂತ ಭೀಷ್ಮಾಚಾರಿ ಮುಂದ. ಭೀಷ್ಮಾಚಾರಿ ಅವಾಗ ಏನಂದ, ಅಪ್ಪ ಈ ಕೆಲಸ ನೀ ಮಾಡಬೇಡ, ಆದ್ರೆ ನಿನ್ನ ಹಿಡಿಸಬೇಕಂತ ನಂದು ಹಠ ಇತ್ತು, ನಿನ್ನ ಹಿಡಿಸಿ ತೀರಿನಿಲ್ಲ ಅಂತ ಕೇಳಿದ. ಆತ ಭೀಷ್ಮಾಚಾರಿ ಅಂದರಿ. ಆತ ಭೀಷ್ಮಾಚಾರಿ ಅಂದ. ಮುಂದ ಅರ್ಜುನ್ ಏನ್ ಮಾಡಿದ ಅಂದ್ರ ಸತಶಾಸ್ತ್ರ ಬಾಣವನ್ನು ಹೊಡಿದ. ಯಾರಿಗೆ? ಭೀಷ್ಮಾಚಾರಿ. ಭೀಷ್ಮಾಚಾರಿ ಆ ಸತಶಾಸ್ತ್ರ ಬಾಣದ ಮ್ಯಾಲ ಮರಣವನ್ನ ಇಚ್ಛೆ ಹಿಡ್ಕೊಂಡ ನಿಂತ. ಅಗ್ನಿರ್ ಜ್ಯೋತ್ರಿಯ ಶುಕ್ಲ ಸನ್ಮಾಸ ಉತ್ತರಾಯಣಂ ತತ್ರ ಪ್ರಿಯಾತ ಗಚ್ಚಂತೆ ಬ್ರಹ್ಮ ಬ್ರಹ್ಮವಿದು ಜನ. ಇಲ್ಲೇನ್ ಹೇಳ್ತಾನಂದ್ರೆ 8ನೇ ಅಧ್ಯಾಯದೊಳಗ ನೋಡಪ್ಪ, ಉತ್ತರಾಯಣದೊಳಗ ಈ ಒಳ್ಳೆ ಸನ್ಮಾಸದೊಳಗ ಸತ್ರ ದೇವತೆಗಳು ಕರ್ಕೊಂಡು ಹೋಗ್ತಾರ, ದಕ್ಷಿಣಾಯನದೊಳಗ ಸತ್ರ ಯಮದೂತರ ಕರ್ಕೊಂಡು ಹೋಗ್ತಾರ ಅಂತೇಳಿ 6 ತಿಂಗಳ ಪ್ರಾಣವನ್ನು ಹಿಡ್ಕೊಂಡು ಮಕ್ಕೊಂಡಿದ್ರಿ ಇವು. ಮುಂದೆ ಇನ್ನ ಪರಮಾತ್ಮ ಹೋದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಯಾರನ್ನ ಕರ್ಕೊಂಡು ಹೋದ ಅಂದ್ರೆ ದ್ರೌಪದಿಯನ್ನ ಕರ್ಕೊಂಡು ಹೋದ. ದ್ರೌಪದಿ ಕರ್ಕೊಂಡು ಹೋದ. ದ್ರೌಪದಿ ಹೋಗ ಭೀಷ್ಮಾಚಾರಿ ಪಾದ ಹಿಡಿ ಅಂದ. ಭೀಷ್ಮಾಚಾರಿ ಹೋಗಿ ಪಾದ ಹಿಡ್ಕೊಂಡ್ರಿ ಆಕಿ ದ್ರೌಪದಿ. ಅವಾಗ ಏನಂದಾರಿ ಭೀಷ್ಮಾಚಾರಿ? ಸೌಭಾಗ್ಯವತಿ, ದೀರ್ಘ ಸೌಭಾಗ್ಯವತಿ ಅಂತ ಆಶೀರ್ವಾದ ಮಾಡಿದ. ಯಾರಿಗೆ? ದ್ರೌಪದಿಗೆ ಭೀಷ್ಮಾಚಾರಿ. ಆಕೆ ಅಂದ್ಲು ದ್ರೌಪದಿ, ಮಾಮಾರ ನೀವು ಆಶೀರ್ವಾದ ಮಾಡಿದ್ರಿ ನನಗ, ಅಥವಾ ಈ ಜಲಮದಾಗಿಂದೋ ಏನ ಮುಂದಿನ ಜಲಮದಾಗಿಂದೋ ಅಂತ ಕೇಳಿದಳ್ರಿ.
ಯವ್ವ, ಮುಂದಿನ ಜನ್ಮದಂದಲ್ಲ, ಇದ ಜನ್ಮದಂದ ಅಂತ ಹೇಳಿದ್ದಾರೆ ಭೀಷ್ಮಾಚಾರಿ. ಅಲ್ಲ, ಪಾಂಡವರನ್ನ ಹೊಡೆದು ನೀನು ಆ ಪಾಂಡವರನ್ನ ಸ್ತ್ರೀಯರನ್ನ ರಂಡಿಯರನ್ನ ಮಾಡ್ತೇನೆ ಅಂತ ಹೇಳಿದ್ದಿ, ನೀನು ಭಾಷೆಯನ್ನ ತಪತ್ ಮಾಡಿದ್ದಿ. ಇವತ್ತು ನೋಡಿದ್ರ ದೀರ್ಘ ಸೌಭಾಗ್ಯವತಿ ಅಂತ ಹೇಳತ್ತಿದಿ. ಮತ್ತಿದಕ್ ನಾ ಏನ್ ಹೇಳಿ ಅಂತಂದು. ಇಲ್ಲವಾ, ಏನಾಗಿತ್ತಂತಂದ್ರ ನಾನು ಈ ರಾಜ್ಯದ ಬೆನ್ನ ಹತ್ತಿ, ಕೌರವರ ದುಷ್ಟರ ಬೆನ್ನ ಹತ್ತಿ ನನಗೇನಾಗಿತ್ತಂತಂದ್ರ ದುಷ್ಟ ರಕ್ತ ನನ್ನ ಒಳಗ ಉಲ್ಲೇಖ ಆಗಿತ್ತು. ಅದಕ್ಕೆ ಇವ್ರ ಅನ್ನ ಉಂಡಿದ್ದಕ್ಕಾಗಿ ಇದು ಕೆಟ್ಟ ರಕ್ತ ಬೆಳೆದಿತ್ತು. ಅರ್ಜುನನ ಸತಶಾಸ್ತ್ರದಿಂದ ಈ ರಕ್ತ ಎಲ್ಲ ಹರಿದು ಹೋಗೈತಿ, ನನಗೆ ಸಾತ್ವಿಕ ಬುದ್ಧಿ ಬಂದೈತಿ ಅಂದಾರೆ. ಯಾರ? ಭೀಷ್ಮಾಚಾರಿ. ಅದಕ್ಕೆ ಇಲ್ಲಿ ಏನಂತಾರ ಅಂದ್ರ, ನೀವು ಕೆಟ್ಟವ್ರಿರಿ, ಒಳ್ಳೆಯವ್ರ ಗೆಳತನ ಮಾಡ್ರಿ ಅಂತಾರ ಅವ್ರು. ಸತ್ಸಂಗದ ಗೆಳತನ ಮಾಡ್ರಿ. ನೀವು ಚಲೋ ಅವ್ರಿದ್ದು ಕೆಟ್ಟವ್ರ ಸಂಗ ಮಾಡಿದ್ರ ಅದು ನಿಮಗೆ ಕೆಟ್ಟಿದ್ದ ಬರ್ತೈತಿ, ಒಳ್ಳೇದ್ ಬರಾಕ್ ಸಾಧ್ಯ ಇಲ್ಲ ಅಂತ. ನೀವು ಅಕಸ್ಮಾತ್ ತಪ್ಪು ಮಾಡಿದ್ರು, ಕೆಟ್ಟ ಮಾಡಿದ್ರು, ಏನೋ ಮಾಡಿದ್ರು, ಬ್ಯಾಡಪ್ಪ ಇವತ್ತಿನಿಂದ ನಾವೇನೋ ಸಂತರ ಸಂಘ, ಶರಣರ ಸಂಘ, ಸತ್ಸಂಗನ ಹಿಡ್ಕೊಂಡು ಹೋದ್ರ ಅದಕ್ಕೇನಂತಾರ? ಸತ್ಸಂಗತ್ವ ನಿಸ್ಸಂಗ, ನಿಸ್ಸಂಗತ್ವ ನಿರ್ಮೂಲ, ನಿರ್ಮೂಲತ್ವ ಜೀವನ ಮುಕ್ತಿ ಅಂತಾರ. ಜೀವನ ಮುಕ್ತಿ ನೀವು ಹುಡುಕ್ಬೇಡ, ಆ ಮುಕ್ತಿ ನಿನ್ ಹುಡುಕ್ತತಿ ಅಂತಾರ ಇಲ್ಲಿ ಮಾತ್ರ. ಮುಕ್ತಿ ನೀನ್ ಹುಡುಕ್ತದ, ಆ ಮುಕ್ತಿ ನೀ ಹುಡುಕ್ಬೇಕು. ನಿನ್ ಹುಡುಕ್ಬೇಕಾದ್ರ ನೀ ಹೆಂಗಿರ್ಬೇಕಂತ ತಿಳ್ಕೊಂಡಿರು ಅಂತ ಕೇಳ್ತಾರ ಪುಣ್ಯಾತ್ಮ. ಯಾವಾಗ ಶ್ರೀಕೃಷ್ಣ ಪರಮಾತ್ಮ ಭೀಷ್ಮಾಚಾರಿ ಮುಂದೆ ಬಂದು ನಿಂತ, ಭೀಷ್ಮಾಚಾರಿ ನೀ ಪ್ರಾಣ ಬಿಡುವಾಗರ ಧರ್ಮದ ಪಕ್ಷನಾದಂಗಾತು, ಮತ್ ನಿನಗೇನು ವರ ಬೇಕಂತ ಕೇಳಿದ ಭೀಷ್ಮಾಚಾರಿ. ಭೀಷ್ಮಾಚಾರಿ ಏನಂದಾರಿ? ನಾ ಕೇಳಿದ ವರ ನೀ ಕೊಡ್ತೀಯೇನೋ ಭಗವಂತ ಅಂದ. ಆಗ ನಾನು ಅನಂತ ಕೋಟಿ ಬ್ರಹ್ಮಾಂಡ ನಾಯಕ, ನೀ ಏನ್ ಕೇಳ್ತಿ ಅದನ್ನ ಕೊಡ್ತೇನೆ ಹೋಗಂದ. ಹಂಗಾರ ನಾನು 3 ತಿಂಗಳಾತಿ ರಣದೊಳಗ ಸತಶಾಸ್ತ್ರ ಮ್ಯಾಗ ಬಿದ್ದು, ಯಾಕಂದ್ರೆ ಈಗ ದಕ್ಷಿಣಾಯನ ಐತಿ ನನ್ನ, ಈಗ ನಾ ಇಚ್ಛಾಮರಣಿ, ನಾ ಈಗ ಪ್ರಾಣ ಬಿಡ್ತೇನೆ. ಪ್ರಾಣ ಬಿಟ್ಟ ಮ್ಯಾಲ ನನ್ನ ಈ ಭೂಮಿ ಮ್ಯಾಲ ಎಲ್ಲಿ ಹುಗುದಿಲ್ಲ ಅಲ್ಲಿ ಹುಗಿ, ಇಲ್ಲಾದ್ರ ನನ್ನ ಎಲ್ಲಿ ಸುಟ್ಟಿಲ್ಲಲ್ಲ ಅಲ್ಲಿ ಸುಡು ಅಂತ ಕೇಳಿದಾರೆ. ಅಲ್ಲೋ, ಬೇಕಾದನ್ನ ಕೇಳಿದ್ರು ನಾ ಕೊಡ್ತಿದ್ದೆ, ಮತ್ತೆ ಎಲ್ಲಿ ಸುಟ್ಟಿಲ್ಲ ಅಲ್ಲಿ ಸುಡು ಅಂತಿದಿ, ಎಲ್ಲಿ ಹುಗುದಿಲ್ಲ ಅಲ್ಲಿ ಹುಗಿ ಅಂತಿದಿ, ಏನ್ ದೊಡ್ಡ ಮಾತು ಕೇಳಿದಿ ಇದನ್ನ ಅಂತ ಕೇಳಿದಾರೆ ಪರಮಾತ್ಮ. ಅವಾಗ ಅವ ಕೇಳಿದ ವರ ದೇವ್ರಿಗೆ ಗೊತ್ತಾಗಿಲ್ಲಂತ್ರಿ, ನಮಗ್ ನಿಮಗೆಲ್ಲ ದೇವ್ರಿಗೆ ಗೊತ್ತಾಗಲ್ಲಂತ ವರ ಕೇಳಿದ್ದಂತ ಭೀಷ್ಮಾಚಾರಿ. ಅದೆಂತ ವರ ಕೇಳಿದನಂತ ಕೇಳಿದ್ರ, ಆಯ್ತಂತೆ ಪ್ರಾಣ ಬಿಟ್ಟ. ಆ ಸರ್ವ ಶವವನ್ನ ತಗೊಂಡು ಭೂಮಿ ಒಳಗ್ ಹೋಗ್ಯಾಕ ಹೋದಾರಿ ಶ್ರೀಕೃಷ್ಣ ಪರಮಾತ್ಮ. ಭೂದೇವಿ ಹೇಳ್ತಾಳ, ಭಗವಂತ ಇವೇನ್ ವರ ತಗೊಂಡಾನ, ನನ್ನೊಳಗ ನೀ ದಫನ್ ಮಾಡಾಕತ್ತಿದಿ, ಇಲ್ಲ ಎಲ್ಲಿ ಹುಗುದಿಲ್ಲ ಅಲ್ಲಿ ಹುಗಿ ಅಂದಾನ, ಎಲ್ಲಿ ಸುಟ್ಟಿಲ್ಲ ಅಲ್ಲಿ ಸೂಡ್ ಅಂದಾನ. ಅವಾಗ ಭೂದೇವಿ ಹೇಳ್ತಾಳ, ಇಂಥ ಭೀಷ್ಮಾಚಾರಿ ಅಂತವ್ರನ್ನ ಯುಗ ಯುಗಾಂತರದೊಳಗ ನನ್ನೊಳಗೆ ಎಷ್ಟೋ ಮಂದಿ ಸುಟ್ಟಾರ, ನನ್ನೊಳಗ ಸುಡ್ಬೇಕು, ಎಲ್ಲಿ ಸುಟ್ರು ಎಲ್ಲಿ ಹುಗಿದ್ರು ನನ್ನೊಳಗ ಹುಗಿಬೇಕ, ಆದ್ರೆ ನಿನಗ ಗೊತ್ತಾಗಲಂತ ವರ ಕೇಳ್ಯಾನ ಭೀಷ್ಮಾಚಾರಿ, ಪ್ರಜ್ಞೆ ಮಾಡ್ಕೊ ಅಂತ ಹೇಳಿದ್ರು ಭೂಮಿ ಭೂತಾಯಿ. ಯಾರಿಗೆ? ಶ್ರೀಕೃಷ್ಣ ಪರಮಾತ್ಮನಿಗೆ ಹೇಳಿದ್ರು. ಭೂದೇವಿ ಹೇಳಿದಾಗ ಪರಮಾತ್ಮಂದ ಏನು ಕೇಳಿದ ಅಂತ ವಿಚಾರ ಮಾಡಿದಾಗ ಸುಡಾಕು ಜಾಗ ಇಲ್ಲ, ಹುಗ್ಯಾಕು ಜಾಗ ಇಲ್ರಿ. ಪರಮಾತ್ಮ ಏನ್ ಮಾಡಿದ ಅಂದ್ರೆ ಭೀಷ್ಮಾಚಾರಿ ಶವನ್ನ ತನ್ನ ಎಡಗೈ ಒಳಗ ಸುಟ್ಟ ಆಯ್ಕೆಯನ್ನು ಮಾಡ್ಕೊಂಡ, ತನ್ನ ಎಡಗೈಯಾಗ ಸುಟ್ಟ. ಎಲ್ಲ ಅಂದ್ರೆ ಐಕ್ಯ ಭೀಷ್ಮಾಚಾರಿ ತನ್ನ ಎಡಗೈಯಾಗ ಐಕ್ಯ ಅದ. ನೋಡಿ, ಅಕಸ್ಮಾತ್ ನಿನ್ ಕೈ ಒಳಗೇನ್ ಭೀಷ್ಮಗಿರಿ ಐತಿ ಗೀತೆ ನೋಡು ಅಂತಾರಿಲ್ಲ. ಭೀಷ್ಮಾಚಾರಿ ಎಲ್ಲಿ ಐಕ್ಯ ಆದ ಅಂತಂದ್ರೆ ಪರಮಾತ್ಮಗ ಗೊತ್ತಿಲ್ಲದಂತ ವರವನ್ನ ಕೇಳಿ ಪರಮಾತ್ಮನ ಕೈ ಒಳಗ ಐಕ್ಯನಾದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಕೈಯಾಗ. ಅದಕ್ಕೆ ಪುಣ್ಯಾತ್ಮರೇ, ಮನ್ಮನ ಭವ ಮದ್ಭಕ್ತೋ ಮದ್ಯಾಜಿ ಮಾಂ ನಮಸ್ಕರೋ ಮಾಮೆ ವಶ್ಯಸಿ ವಿಕ್ತೆ ಮಹಾತ್ಮಾನಂ ಮತ್ಪರಾಯಣ. ನೀವು ಒಮ್ಮೆ ನಮಸ್ಕಾರ ಮಾಡೋರಾಗ್ರಿ. ಅದು ಏನಂತಾನ ಪರಮಾತ್ಮ, ನನ್ನ ಕೇಳಿದ್ರೆ ನೀವು ಏನಾದ್ರೂ ಕೇಳ್ರಿ, ನಾ ಇಲ್ಲ ಅನ್ನೋದಿಲ್ಲ, ನನಗ್ ಗೊತ್ತಾಗಲ್ಲ ಅಂತ ಅದು ನೀವು ಕೇಳ್ರಿ ಅಂತಾನ ಪರಮಾತ್ಮ. ನಾವೇನ್ ಕೇಳ್ತೇವ್ರಿ, ಪಂಢರಪುರ ಕೊಂಟೇವ್ ಏನಂತ ಕೇಳೋದು, ಹೊಳ್ಳಿ ಬರ್ಗುಡ್ದ ಒಂದ್ ಎಕರೆ ಹೊಲಾರ ಹೊಡಿವಂಗಾಗ್ಲಿ, ಇಲ್ಲ ಒಂದು ಟ್ರ್ಯಾಕ್ಟರ್ ತಗೋವಂಗಾಗ್ಲಿ, ಇವೆಲ್ಲ ಅಂದ್ರೆ ಅನಿತ್ಯ ಅಂತ ಹೇಳಿದ್ರೆ ಅವ್ರು. ಇವೆಲ್ಲ ಅನಿತ್ಯ. ಶಾಶ್ವತ ಏನಂದ್ರೆ ಪರಮಾತ್ಮನ ಒಬ್ಬ ಶಾಶ್ವತ. ಅದಕ್ಕೆ ಏನಂತಾನ ಪರಮಾತ್ಮ, ನೀ ಕೇಳಿದ್ರ ಅದು ಈ ಸೂರ್ಯ ಚಂದ್ರರ ಇರುತನ ಉಳಿಬೇಕಂತದನ್ನ ಕೇಳಂತ ಹೇಳಿದ್ರಂತ. ನೀ ನಾಶ ಆಗೋದು ಕೇಳ್ತೀಯಲ್ಲೋ, ನಾಶ ಆಗೋದು ಏನ್ ಮಾಡೋ ಇದನ್ನ ತಗೊಂಡಂತಾನ ಪರಮಾತ್ಮ. ಅದಕ್ಕ ಯಥಾಮತಿ ಪ್ರಕಾರವಾಗಿ ಪುಣ್ಯಾತ್ಮರೇ, ಇನ್ನೂ ಒಂದು 10 ನಿಮಿಷ ನಮ್ಗ ಮಾತಾಡಕ್ ಕೊಟ್ಟಿದ್ದಕ್ಕ ನಿಮ್ಮೆಲ್ಲ ಸಂತ ಶರಣರ ಪಾದಕ್ಕ ನನ್ನ ದೀರ್ಘ ನಮಸ್ಕಾರವನ್ನು ಸಲ್ಲಿಸುತ್ತಾ ನನ್ನ ಪ್ರವಚನ ವಿರಾಮ ಕೊಡ್ತಾ ಇದ್ದೀನಿ. ಟಚ್ ಮಾಡಿ.